C B S C ಪರೀಕ್ಷೆಗಳಿಗೆ ಕೆಲವೇ ದಿನಗಳು ಬಾಕಿಯಿದ್ದು, ವಿದ್ಯಾರ್ಥಿಗಳು ಪ್ರತಿ ವಿಷಯಕ್ಕೂ ಪಠ್ಯಕ್ರಮವನ್ನು ಪರಿಷ್ಕರಿಸಲು ಆರಂಭಿಸಿದ್ದಾರೆ. ಬೋರ್ಡ್ ಪರೀಕ್ಷೆಗೆ ಹಾಜರಾಗುವ ಎಲ್ಲಾ ವಿದ್ಯಾರ್ಥಿಗಳಿಗೆ C B S E ಗಾಗಿ ಮುಖ್ಯ ಪರೀಕ್ಷೆಯು ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಪ್ರಾರಂಭವಾಗುತ್ತದೆ. ಅಧ್ಯಯನ ವೇಳಾಪಟ್ಟಿ ಮತ್ತು ಸಮಯ ನಿರ್ವಹಣೆ. ನಿಮ್ಮ ದುರ್ಬಲ ಅಧ್ಯಾಯಗಳು, ವಿಷಯಗಳನ್ನು ಗುರುತಿಸಿ ಮತ್ತು ಅವುಗಳಿಗೆ ಹೆಚ್ಚಿನ ಸಮಯವನ್ನು ನಿಗದಿಪಡಿಸಿ. ಈ ಪ್ರದೇಶಗಳನ್ನು ಬಲಪಡಿಸುವುದರಿಂದ ಒಟ್ಟಾರೆ ಕಾರ್ಯಕ್ಷಮತೆಯನ್ನು ಗಮನಾರ್ಹವಾಗಿ ಸುಧಾರಿಸಬಹುದು. ಸಾಹಿತ್ಯದ ಉತ್ತರಗಳಿಗೆ ಅಭ್ಯಾಸ ಮತ್ತು ನಿಖರತೆಯ ಅಗತ್ಯವಿರುತ್ತದೆ. ಕೀವರ್ಡ್ಗಳು ಮತ್ತು ಪದಗುಚ್ಛಗಳ ಸೇರ್ಪಡೆಯು ನಿಮ್ಮ ಉತ್ತರಗಳನ್ನು ನಿಖರವಾಗಿ ನಿರೂಪಿಸುತ್ತದೆ. ಆದ್ದರಿಂದ, ಲಿಖಿತ ಅಭ್ಯಾಸವು ಅತ್ಯಗತ್ಯ. ವಿಷಯ ನಿರ್ದಿಷ್ಟ ತಯಾರಿ. ಸಿಲಬಸ್ ಅನ್ನು ಅರ್ಥಮಾಡಿಕೊಳ್ಳಿ. ಪರೀಕ್ಷೆಯ ಪಠ್ಯಕ್ರಮ ಮತ್ತು ಮಾದರಿಯನ್ನು ಸಂಪೂರ್ಣವಾಗಿ ತಿಳಿದಿರಲಿ. ನಿಯಮಿತವಾಗಿ ಅಭ್ಯಾಸ ಮಾಡಿ. ಹಿಂದಿನ ವರ್ಷಗಳ ಪರಿಹರಿಸಿದ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪತ್ರಿಕೆಗಳು. ಈ ಅಭ್ಯಾಸವು ಪರೀಕ್ಷೆಯ ಮಾದರಿಯನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿಜವಾದ ಪರೀಕ್ಷೆಯ ಸಮಯದಲ್ಲಿ ಸಮಯವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ.